ಅನುಭವ ಹೇಳ. ಅಣ್ಣಗೂ ಕರಿಸೋಣ ಬಾರೋಯಪ್ಪ. ನಿನ್ನ ಸಾಹಿತ್ಯ ಕೇಳಿ ಪಡಸಲಿ ಪೂರ ಹಾದಿದ ಹುಡುಗರು ಬಾಳ ಅದಾರ ಬಾ. ಇತಿಹಾಸ ಐತಿ ನಿಂದು.
ಹಲೋ, ಇನ್ನೊಮ್ಮೆ ಕೇಳ್ರಿ ಸರ ಪ್ರಶ್ನೆ.
ಅಲ್ಲ, ನಿನ್ನ ವಿಷಯದೊಳಗ ಪ್ರೀತಿ ಒಳಗ ಹುಡುಗಿಯಾರ ಕೈ ಕೊಡ್ತಾರ ಅನ್ನೋ ಸತ್ಯನ ಅಂತ ಕೇಳತ್ತೀನಿ.
ಸರ, ಹುಡುಗ್ಯಾರ ಕೈ ಕೊಟ್ಟಿರ್ಲಿಕ್ಕಂದ್ರ ನಾವ್ಯಾಕ ಒಂದ್ 90 ಬಡದ ಕರೆಯಿಂದ 20,000 ಹಾಡ ಬರಿತಿದ್ದೀವ್ರಿ.
ಈ ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳು.
ಹೌದು.
ಈ ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಹುಡುಗರ ಜೀವನದಾಗ ಹುಡುಗ್ಯಾರ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಆಹಾ. ಬರ್ಲಿ ಜೋರಾದ ಚಪ್ಪಾಳೆ. 1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರ
ಡಿಸ್ಪ್ಲೇ ಹಾಳಾಕೈತಿ.
1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ.
ಆಹಾ.
ಅದೇ 1,40,000 ಐಫೋನ್ ಮೊಬೈಲ್ ಇಂತ ಹುಡುಗಿಯರ ಕೈಯಾಗ ಕೊಟ್ರ
ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ ಅಂತ.
ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ.
ಸರ.
ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳ್ತೇವೆ.
ಯಾರು ಜೋರಾಗಿ ಚಪ್ಪಾಳೆ ಹೊಡಿತಾರ ಅವ್ರಿಗೆ ಒಂದೊಂದ್ ತೊಲಿ ಬಂಗಾರ ಕೊಡ್ತೀನಿ ಅಂತ ಕಮಿಟಿಯವ್ರು ಹೇಳ್ಯಾರ.
ಬಂಗಾರ ಬನ್ನಿ ಹಬ್ಬದಾಗ ಬಾ ನೀ ಕೊಡ್ತಾರೆ.
ಅಲ್ಲಿ ನಮ್ಮ ಅಕ್ಕ ನೋಡ್ರಿ ಮೊದಲು ಹೊಡಿತಾಳ.
ಹಾಕು ಬಿಡಿ, ಅಲ್ಲಿ ಏನನ್ನ ಪಟ್ಟಣ ಶೆಟ್ಟಿ ಸಾಹೇಬ್ರು ಬರ್ತಾರ ಆಮೇಲೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ಬಸವಣ್ಣ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ ಹಾ ಹೌದು.
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತಿರಿ ಆ ಬಸವಣ್ಣ ಲಗುನ ನಿಮ್ಮನ್ನ.
ಹಾ ಹಾ ಏ ಏನೋ ನಂಗೆ ಯಾಕೆ ಮಾತಾಡ್ತೆ
ಅಲ್ರಿ, ಚಪ್ಪಾಳೆ ಹೊಡಿಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳ್ಕೊಂಬರ್ತೀನಿ.
ಹಂಗಾರೆ ಹೇಳು, ನಾ ಬಾಯಿಗೆ ತರಿಸಿದ್ದಿಲ್ಲ.
ಬರ್ಲಿ ಜೋರ ಚಪ್ಪಾಳೆ.
Okay, thank you, thank you so much.
Okay,
ಇದರಲ್ಲಿ ಮುಳುಗಿ ಸಾಯುತ್ತಿದ್ದರೂ ನಾ ಅವಳಿಗೆ ಕೈ ಕೊಡಲೇ ಇಲ್ಲ. ಮದುವೆಯಲ್ಲಿ ಹಿರಿಯರು ಹೇಳಿದ್ದರು ಯಾವುದೇ ಕಾರಣಕ್ಕೂ ನೀ ಇವಳ ಕೈ ಬಿಡಬೇಡ ಎಂದು. ಮರೆತು ಬಿಟ್ಟಿದ್ದೆ, ಥಟ್ಟನೆ ನೆನಪಾಯಿತು. ಅವಳು ಕರೆಂಟ್ ಹಿಡಿದು ಸಾಯುವಾಗ ಹೋಗಿ ಅವಳ ಕೈ ಹಿಡದೆ. ಓಕೆ, ಈಗ ಮುಂದಿನ ಗೀತೆ ಕೇಳಿ.
hello,
ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಒಂದು ಕಾರ್ಯಕ್ರಮ ಅಂದ್ರೆ ಅಷ್ಟು ಸರಳ ತಿಳ್ಕೊಬೇಡ್ರಿ, ನೀವೆಲ್ಲ ಎಂಜಾಯ್ ಮಾಡ್ತಿರ್ತೀರಿ. ಇವತ್ತು ಕಮಿಟಿಯವರು ಪಾಪ ಕುತ್ಕೊಂಡು ಕಾರ್ಯಕ್ರಮ ಎಂಜಾಯ್ ಮಾಡೋದು ಬಿಟ್ಟು ನಿಮ್ಮಗಳ ಮಧ್ಯದಲ್ಲಿ ಬಂದು ವ್ಯವಸ್ಥಿತವಾಗಿ ಮಾಡಕತ್ತಾರೆ. ನಿಜವಾಗ್ಲೂ ಆ ಕಮಿಟಿಗೆ ಇಡೀ ನಮ್ಮ ಕಲಾ ಬಳಗದ ಪರವಾಗಿ ಹಾಗೆ ಪೊಲೀಸ್ ಇಲಾಖೆಯವರಿಗೂ ಕೂಡ ನಾನು ಧನ್ಯತಾ ಕುಸುಮಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. Thank you. Tahsildar ಸಾಹೇಬರು YS Suman Katti sir ಅವರು ಕೂಡ 1000 ರೂಪಾಯಿಗಳ ಕಾಣಿಕೆಯನ್ನ ತಮಗಾಗಿ ನೀಡಿದ್ದಾರೆ.
thank you sir, thank you so much.
ಓಕೆ, thank you. ಧನ್ಯವಾದಗಳನ್ನ ಅರ್ಪಣೆಯನ್ನ ಮಾಡ್ತಾ ಈ ಸಂದರ್ಭದೊಳಗ ತೃಪ್ತಿ ಧಾರವಾಡ ಅಂಡ್ ಪ್ರಿಯಾಂಕಾ ಅವರು ಈಗ ಸೊಗಸಾದಂತ ಒಂದು ಡೊಳ್ಳಿನ ಪದವನ್ನು ತೆಗೆದುಕೊಂಡು ಬರ್ತಾರೆ ಈಗ.
Wow, super. I can't believe this.
ಬರ್ರಿ.
ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರು ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ.
ಯಾರ್ಯವ?
ಗಿಡ್ಡಗಿನಿ ಖ್ಯಾತಿಯ ಇನ್ನೊಂದೆರಡು ಹಾಡುಗಳು ಕೊನೆಗೆ. ಓಕೆ ಸರ್, ಓಕೆ ಸರ್, ಸಮಯದ ಅಭಾವ. ಕಮಿಟಿಯ ಒಂದು ಅಪೇಕ್ಷೆ ಮೇರೆಗೆ ಇನ್ನೊಂದೆರಡು ಗೀತೆಗಳನ್ನು ನಾವು ಡೆಡಿಕೇಟ್ ಮಾಡಿಸ್ತಾ ಇದ್ದೇವೆ. ಈಗ ಇಲ್ಲಿವರೆಗೂ ಕನ್ನಡ ಹಾಡುಗಳನ್ನು ಕೇಳಿದ್ರಿ, ಈಗ ಒಂದು ಸೊಗಸಾದ ಹಿಂದಿ ಗೀತೆ ತಮಗೋಸ್ಕರ ಡೆಡಿಕೇಟ್ ಮಾಡಿಸ್ತಾ ಇದ್ದಾರೆ, ಕೇಳಿ.
ಈಗ ಒಂದು ನಮ್ಮ ಇಬ್ಬರ ಗಾಯಕಿಯರ ಕಂಠಸಿರಿಯಲ್ಲಿ ಸೊಗಸಾದ ಒಂದು ಸೋಬಾನ ಗೀತೆ.
ಓಕೆ, ಈಗಾಗಲೇ ಪೊಲೀಸ್ ಇಲಾಖೆಯಿಂದನೂ ಸಂದೇಶ ಬಂದಿದೆ, ಸೊ ಕಮಿಟಿಯಿಂದನೂ ಸಂದೇಶ ಬಂದಿದೆ. ಇನ್ನ ಕಾರ್ಯಕ್ರಮದ ಕೊನೆಯ ಘಟ್ಟ, ಸೊ ಕೊನೆಯ ವಿಶೇಷವಾಗಿರುವಂತಹ ಒಂದು ಹಾಡನ್ನು ಹಾಡಿ ಕಾರ್ಯಕ್ರಮ ಮುಗಿಸಿಬಿಡ್ತೀವಿ, ಓಕೆನಾ? ಇದೊಂದು ಗೀತೆ ಆಗೋಣ, ಲಾಸ್ಟ್ ಇನ್ನೊಂದು song. Okay, ready?
Hello.
Okay, ready? ಹಾ.
ಅಕ್ಕನ ಊರಾನ ಪರಿವಾಳ. ಬಿಟ್ಟರ ಹಿಡಿತಳು ಬ್ಯಾರೆ ಬಳ್ಳ.